ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿ ಮಠದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮಹಾಶಿವರಾತ್ರಿಯಂದು ಹಮ್ಮಿಕೊಳ್ಳಲಾಗಿದೆ. ರಾತ್ರಿ ಹೊತ್ತಿನಲ್ಲಿ ಹೊರಗಡೆ ಮಲಗಬೇಡಿ, ಮನೆಯೊಳಗೆ ಸುರಕ್ಷಿತವಾಗಿರಿ. ಮಕ್ಕಳು ಮತ್ತು ವೃದ್ಧರನ್ನು ವಿಶೇಷವಾಗಿ ಗಮನವಿಟ್ಟು ನೋಡಿಕೊಳ್ಳಿ. ಪಶು ಪ್ರಾಣಿಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಕಟ್ಟಿಹಾಕಿ. ಗಾಳಿಯಲ್ಲಿ ಮರಳು, ಬೆಂಕಿಯ ಬೆಳಕು ಇತ್ಯಾದಿಗಳನ್ನು ಬಳಸಿ. ಕ್ರೂರ ಪ್ರಾಣಿಗಳನ್ನು ಓಡಿಸುವ ಪ್ರಯತ್ನ ಮಾಡಿ. ತಕ್ಷಣವೇ ಒಬ್ಬರಿಗೊಬ್ಬರು ಮಾಹಿತಿ ಹಂಚಿಕೊಳ್ಳಿ. ಅನಗತ್ಯವಾಗಿ ತಕ್ಷಣ ಕ್ರೂರ ಪ್ರಾಣಿಗಳಿರುವ ಪ್ರದೇಶಕ್ಕೆ ಹೋಗಬೇಡಿ. ಈ ಎಚ್ಚರಿಕೆಯ ಸಂದೇಶವನ್ನು ಗ್ರಾಮಸ್ಥರೆಲ್ಲರೂ ಗಂಭೀರವಾಗಿ ಪರಿಗಣಿಸಿ ತಮ್ಮ ಸುರಕ್ಷತೆಗಾಗಿ ಈ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಧ್ವನಿವರ್ಧಕದ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ.
ವಡ್ಲೂರಿನ ಗ್ರಾಮದ ಎಲ್ಲ ಸಾರ್ವಜನಿಕರಿಗೆ ತಿಳಿಸುವುದೇನೆಂದರೆ, ವಡ್ಲೂರದ ಹುಲಿ ಬಂದದ, ಅಡಿಗರ ತಿರುಗಾಡಕತ್ತಂತ ಪೊಲೀಸರು ಬಂದಾರ. ಎಲ್ಲಾ ಪೊಲೀಸರು ಅಡಿಗೆ ಹುಡುಕಾಡಕತ್ತಾರ. ಎಗ್ಸಳ್ಳಿ, ವಡ್ಲೂರು ಎಲ್ಲ ಓಡಾಡಕತ್ತಾರ. ಜೀಪ್ ಒಳಗ ತಗೊಂಡು ಪೊಲೀಸರು ಬಂದಾರ ವಡ್ಲೂರಿಗೆ. ದಯಮಾಡಿ ಯಾರು ಸ್ವಲ್ಪ ಹುಷಾರ್ ಸಂಗಟಿರ್ರಿ. ಯಾಕಂತ ಕಡೆ ಸ್ವಲ್ಪ ದನಗಳು ಪನಗಳು ನಿಮ್ಮ ಹುಷಾರ್ ನಿಮಗಿರ್ರಿ. ಹುಲಿ ಬಂದದ, ಹುಲಿ ಹುಲಿ ತಪ್ಪಿಸ ಬಂದ ಊರಾಗ.
ಏಕೆಂದರೆ ರಾಯಚೂರು ತಾಲೂಕಿನ ವಡ್ಲೂರು ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹುಲಿ ಪ್ರತ್ಯಕ್ಷವಾಗಿದೆ. ರಾತ್ರಿ ಹೊತ್ತಲ್ಲಿ ಈ ಕ್ರೂರ ವನ್ಯಜೀವಿ ಸಂಚರಿಸಿರುವುದು ಕಂಡು ಬಂದಿದ್ದು ಜನರು ಭಯಭೀತರಾಗಿದ್ದಾರೆ. ವಡ್ಲೂರು ಗ್ರಾಮದವರು ಮಂದಿರದ ಧ್ವನಿವರ್ಧಕ ಬಳಸಿಕೊಂಡು ಜನರಲ್ಲಿ ಹುಲಿ ಚಲನವಲನದ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವ ವಿಡಿಯೋ ವಾಟ್ಸ್ಆ್ಯಪ್ಗಳಲ್ಲಿ ವೈರಲ್ ಆಗುತ್ತಿದೆ. ಇತ್ತ ಮಲಿಯಾಬಾದ್ನಲ್ಲಿ ಚಿರತೆ ಕಳೆದ ಆರು ತಿಂಗಳಿನಿಂದ ಓಡಾಡುತ್ತಿದ್ದು ಜಾನುವಾರುಗಳ ಮೇಲೆ ದಾಳಿ ನಡೆಸಿದೆ. ಹೆಗ್ಗಸನಹಳ್ಳಿ ಗ್ರಾಮಸ್ಥರು ಈ ಕುರಿತು ಎಚ್ಚರ ವಹಿಸಿದ್ದಾರೆ.